ಬಾನಿಗೊಂದು ಎಲ್ಲೆ ಎಲ್ಲಿದೆ ಕುಮಾರಸ್ವಾಮಿ ಅವರೇ, ನಿಮ್ಮ ಆಸೆಗೆಲ್ಲಿ ಕೊನೆ ಎಲ್ಲಿದೆ? ವಿಜಯೇಂದ್ರ ಅವರೇ, ಏಕೆ ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಇನ್ನು ಇಪ್ಪತ್ತು ವರ್ಷ ಬಿ ಜೆ ಪಿ ಅಧಿಕಾರಕ್ಕೆ ಬರಲ್ಲ.
ಕೌಂಟರ್ ಮಾಡೋ ಅಗತ್ಯ ಏನಿತ್ತು ಸರ್ ಹಾಗಾದ್ರೆ ಈ ಬಿಜೆಪಿ ಪಾದಯಾತ್ರೆನೋ ಅಥವಾ?
ಅಲ್ಲ, ಅವ್ರು ಸುಮ್ಮನೆ ನಮ್ಮ ಮೇಲೆ ಕಲ್ಲು ಹಾಕ್ತಿದ್ರೆ ನಾವು ಪಾಟ್ ಹಾಕ್ತೀವಿ, ಫ್ಲವರು ಸೇರಿಸಿ ಪಾಟ್ ಹಾಕ್ತೀವಿ. ಅವ್ನು ಕಲ್ಲು ಹಾಕ್ತಿದ್ರೆ ನೋಡ್ಕೊಂಡಿರ್ತೀರಾ ನೀವು? ಏ ಕಲ್ಲು ಹಾಕ್ದೆ ಹಾಕ್ಲಿ ಸುಮ್ಮನೆ ಇರು, ನಮಗೆಲ್ಲ ಅದು ಗೊತ್ತಿಲ್ಲ. ಅವ್ರು ಕಲ್ಲು ಹಾಕಿದ್ರೆ ನಾವು ಫ್ಲವರ್ ಹಾಕ್ತೀವಿ, ಪಾಟು ಸೇರಿಸಿ ಹಾಕ್ತೀವಿ.
ಸರ್, ಅವ್ರೇನೋ ತಪ್ಪು ಮಾಡ್ತಾರೆ ಅಂತ ನೀವು ತಪ್ಪು ಮಾಡೋದ ಸರ್?
ಅವ್ರು ತಪ್ಪು ಮಾಡ್ ಅವ್ರು ತಪ್ಪು ಮಾಡ್ತಿಲ್ಲ ಸರ್, ಅದು ಕೌಂಟ್ರ್ ಬುದ್ಧಿ ಕಲಿಸ್ತಿದ್ದೀವಿ. ಈಗ ಸ್ಟೂಡೆಂಟ್ಸ್ ತಪ್ಪು ಮಾಡಿದ್ರೆ ಮಾಸ್ಟರ್ ಬುದ್ಧಿ ಕಲಿಸಲ್ವಾ? ಅದು ಮಾಸ್ಟರ್ ತಪ್ಪು ಅಂತೀರಾ? ಇಲ್ಲಿ ನಾವು ಟೀಚರ್ ರೋಲ್ ಪ್ಲೇ ಮಾಡ್ತಿದ್ದೀವಿ. ಒಟ್ಟಲ್ಲಿ B J P J D S ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಸರ್.
ಸರ್, ಮೂಡ ಅನ್ನೋದು, ಆ, ವಾಲ್ಮೀಕಿ ಹಗರಣ ಅನ್ನೋದು ಸಿ ಎಂ ಅವ್ರಿಗೆ ಕಳಂಕನೇ ಅಂತ.
ಸರ್, ಹೆಂಗೆ ಕಳಂಕ ಆಗುತ್ತೆ ಸರ್? ಸಾಹೇಬ್ರು ಲೀಗಲ್ ಆಗಿದ್ದಾರೆ. ನಾನು ಹೇಳೋದು ನೀವು ಥಿಂಕ್ ಮಾಡಿ, ಎಲ್ಲಾದರೂ ಒಂದು ಚಾಲೆಂಜ್ ಮಾಡೋಕ್ಕೆ ಹೇಳಿ ಅವ್ರನ್ನ ಕೋರ್ಟಲ್ಲಿ ತಾಕತ್ತಿದ್ರೆ. ನಾವು ಪ್ರತಿಯೊಂದಕ್ಕೂ ರೆಡಿ ಆಗಿದ್ದೀವಿ ಸರ್. ಎಳ್ಳಷ್ಟು ಇದ್ರೆ ಅವ್ರಿಗೊಂದು ಇಶ್ಯೂ ಬೇಕು, ಸರ್ಕಾರನ ಡಿಸ್ಟೆಬಿಲೈಸ್ ಮಾಡೋಕ್ಕೆ ಸುಮ್ಮನೆ ಒಂದು ಇಶ್ಯೂ ಬೇಕು. ವಾಲ್ಮೀಕಿ ಹಗರಣದಲ್ಲಿ ಯಾರು ಮಾಡಿದಾರೋ ತನಿಖೆಯಿಂದ ಆಚೆ ಬರುತ್ತೆ. ನಾನು ಹೇಳೋದಿಷ್ಟೇ, B J P J D S ಅವ್ರು ಫ್ರಸ್ಟ್ರೇಟ್ ಆಗಿ, ಮೊನ್ನೆ ಗೌರವಾನ್ವಿತ ಕುಮಾರಸ್ವಾಮಿ ಸಾಹೇಬ್ರು ಹೇಳ್ತಾರೆ ಸರ್ಕಾರನ ಬೀಳಿಸ್ತೀನಿ, ಮಿನಿಸ್ಟರ್ ಆಗ್ತೀನಿ ಅದೇನೋ ಅಂತಿದ್ರು. ಅದೇನೋ ಈಗಲೂ ಅದೇ ಅಲ್ವಾ ಸರ್ ಅವ್ರು ಆಗಿರೋದು. ಬಟ್ ಏನೋ ಒಳ್ಳೇದಾಗಲಿ ಕುಮಾರಸ್ವಾಮಿ ಅವ್ರಿಗೆ.
ಸರಿ, ಈಗ ಪ್ರಾಸಿಕ್ಯೂಷನ್ ಏನಾಗಿದೆ ಅಂತ ಅಂದ್ರೆ ಸರ್, ಇನ್ನೇನೋ ಪ್ರಾಸಿಕ್ಯೂಷನ್ ಆಗ್ಬಿಟ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಬಿಡ್ತಾರೆ, ಬೇರೆಯವ್ರು ಸಿ ಎಂ ಆಗ್ತಾರೆ ಅಂತ ಹೇಳಿ ನಿಮ್ಮದೇ ಪಕ್ಷದಲ್ಲಿ ನಾಯಕರು ಸರ್ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಆಗ್ಬೋದು.
ಅಲ್ಲಲ್ಲ ಸರ್, ಈಗ ಪ- ಏನು ಪ್ರ
ಕಾರ್ಯಕರ್ತ, ನಾನು ಇದ್ರ ಬಗ್ಗೆ ಏನೂ ಮಾತಾಡಲ್ಲ. ಬಟ್ ನನಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರಬೇಕು.
ಇವತ್ತಿನ ಮ- ಸಮಾವೇಶ ಸರ್, ಇವತ್ತಿನ ಸಮಾವೇಶ
ಜೈ ಸಿದ್ದರಾಮಯ್ಯ ಅಷ್ಟೇ. ಇದು ಅಹಿಂದ ಬ್ಲಡ್, ಅಹಿಂದ ನಾಯಕನಿಗೆ ಮಿಡಿಯುತ್ತೆ.
ಸರ್, ಇವತ್ತಿನ ಸಮಾವೇಶ ಸರ್ ಇವತ್ತಿನ
ಬಟ್
ಹಾ
ಸಮಾವೇಶ ಶಕ್ತಿ ಪ್ರದರ್ಶನನ ಸರ್?
ಸರ್, ಶಕ್ತಿ ಪ್ರದರ್ಶನ. ಅರೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಶಕ್ತಿ ಇದೆ, ಮತ್ತೆ ಪ್ರದರ್ಶನ ಮಾಡೋದೇನಿದೆ? ಈ ಬಿ ಜೆ ಪಿಯವ್ರು ಪ್ರದರ್ಶನ ಮಾಡ್ಬೇಕು ಅವ್ರಿಗೆ ಶಕ್ತಿ ಇದೆಯೋ ಇಲ್ವೋ ಅಂತ.
ಬಟ್ ಜನ
ಜೈ ಸಿದ್ದರಾಮಯ್ಯ.
ಈ ರಾ- ಒಟ್ಟು ಈ ರಾಜಕೀಯ ಡೆವಲಪ್ಮೆಂಟ್ಗಳೇನಿದೆ, ಈ- ಈ ಅಗತ್ಯ ಇದೆಯಾ ಅಂತ ಪಬ್ಲಿಕ್ ವರ್ಷನ್ ಇಂದ ನೋಡೋದಾದ್ರೆ ಸರ್?
ಅವ್ರಿಗೆ ಬೇಕಾಗಿರಲಿಲ್ಲ, ಅವ್ರು ದಾರಿ ತಪ್ಪಿದ್ದಾರೆ, ಅದಕ್ಕೆ ಅವ್ರಿಗೆ ದಾರಿ ತೋರಿಸೋಣ ಅಂತ ಮಾಡ್ತಿದ್ದೀವಿ ಅಷ್ಟೆ.
ಸರ್ ಜಾಸ್ತಿ ಚರ್ಚೆ ಆಗ್ತಿರೋದು ಸಿ ಎಂ ಬದಲಾಗ್ತಾರೆ ಅಂತ ಸರ್.
ಅದು ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ, ಅದ್ರ ಬಗ್ಗೆ ನೋ ಕಾಮೆಂಟ್ಸ್.
ಅಲ್ಲ, ಕಾರ್ಯಕರ್ತಾಗಿ ನಿಮ್ಗೆ ಹಂಗ ಅನ್ನಿಸ್ತದೆ ಸರ್?
ನನಗೆ ಅದೇನು ಗೊತ್ತಿಲ್ಲ ಸರ್. ಪಾರ್ಟಿ ಏನು ಹೇಳಿದ್ರೆ ಅದು ಮಾಡ್ತೀನಿ. ಪವರಿಂದ ಬಿದ್ದಿರೋರಲ್ಲ ಬಂದಿರೋದು, because Ahinda ಪರವಾಗಿ ಪಕ್ಷ ನಿಲ್ಲುತ್ತೆ ಅಂತ.
ಒಂದ್ ವೇಳೆ ಕಾಂಗ್ರೆಸ್ ಪಕ್ಷದಿಂದ ಅಹಿಂದ ನಾಯಕ ಬೇರೆ ಯಾರಾದ್ರೂ ಸಿ ಎಂ ಮಾಡಿದ್ರು ನಿಮ್ಗೆ ಒಪ್ಪಿಗೆ ಇದೆ?
ನಾನು ಒಪ್ಪಿಗೆ ಕೊಡೋಕೆ ನಾನು ಯಾರು, ಬೇಡ ಅನ್ನೋಕ್ಕೆ ನಾನು ಯಾರು? ನನಗೆ ಸಿದ್ದರಾಮಯ್ಯ ಸಾಹೇಬ್ರು ಇಷ್ಟ, ಅವ್ರ ಮೇಲೆ ಪ್ರೀತಿ ವ್ಯಕ್ತಪಡಿಸ್ತಿದ್ದೀನಿ ಅಷ್ಟೇ. ಅಹಿಂದ ರಕ್ತ ಅಹಿಂದಾಗಿ ಮಿಡಿಯುತ್ತೆ.